ಮಠಗಳಲ್ಲಿ, ಮನೆಯಲ್ಲಿ ಇರುವಂತಹ ಪ್ರತಿಮೆಗಳು, ಅದರಲ್ಲಿ ಅಂತರ್ಯಾಮಿಯಾಗಿ ಭಗವಂತ ಇರ್ತಾನೆ ಅಂತ ನಾವು ಚಿಂತನೆ ಮಾಡುವುದು ಒಂದು. ಅಥವಾ ನಾವೇ ಮನಸ್ಸಿನಲ್ಲಿ ಒಂದು ಸುಂದರವಾದ ಚಿತ್ರವನ್ನು ಕಣ್ಣು ಮುಂದೆ ತಂದುಕೊಂಡು ಚಿಂತನೆ ಮಾಡುವುದು ಒಂದು. ಆ ರೂಪದ ಚಿಂತನದ ಜೊತೆಗೆ ಭಗವಂತನ ಗುಣಗಳ ಮಹಿಮೆಯ ಚಿಂತನ ನಮ್ಮ ಮನಸ್ಸಿನಲ್ಲಿ ಬರಬೇಕು. ಪರಮಾತ್ಮ ಅನಂತ ಸುಖ ಪರಿಪೂರ್ಣನಾಗಿದ್ದಾನೆ, ಅನಂತ ಜ್ಞಾನ ಇದೆ, ಅನಂತ ಶಕ್ತಿ ಇದೆ ಎಂಬುದಾಗಿ ಚಿಂತನೆ ಮಾಡಿ ಅಂತ ಹೇಳ್ತಾರೆ. ಅನಂತ ಗುಣಗಳಿದೆ ಪರಮಾತ್ಮನಲ್ಲಿ, ಎಲ್ಲವನ್ನೂ ಚಿಂತನೆ ಮಾಡುವುದರ ಯೋಗ್ಯತೆ ನಮ್ಮಲ್ಲಿಲ್ಲ. ಕೆಲವಾದರೂ ಗುಣಗಳ ಚಿಂತನವನ್ನ ನಮ್ಮ ಯೋಗ್ಯತೆಗೆ ತಕ್ಕಂತೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಶ್ರೀಮದ್ ಆಚಾರ್ಯರು ತಾವೇ ನಮಗೆ ತಿಳಿಸಿಕೊಡ್ತಾರೆ ಹೇಗೆ ನಾವು ಭಗವಂತನ ಜ್ಞಾನವನ್ನ, ಆನಂದವನ್ನು, ಶಕ್ತಿಯನ್ನು ಊಹಿಸಿಕೊಳ್ಳಬಹುದು ಅಂತ. ಸ್ವಮತಿ ಪ್ರಭವಂ ಜಗದಸ್ಯ ಯತಃ ಪರಬೋಧತನುಂಚ ತತಃ ಖಪತಿ. ಭಗವಂತನ ಜ್ಞಾನ ಎಷ್ಟಿದೆ ಅಂತ ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಜಗತ್ತನ್ನು ನೋಡಬೇಕು. ಇಷ್ಟು ವಿಶಾಲವಾದ ಜಗತ್ತಿದೆ, ಅನಂತ ಜೀವರಾಶಿಗಳಿದ್ದಾರೆ, ಅವರೆಲ್ಲರಿಗೆ ದೇಹಗಳು ಬರ್ತವೆ ಹೋಗ್ತವೆ. 84 ಲಕ್ಷ ಯೋನಿಗಳು ಅಂತ ಶಾಸ್ತ್ರ ಹೇಳುತ್ತೆ. 84 ಲಕ್ಷ ತರಹದ ಯೋನಿಗಳು, ಜೀವರಾಶಿಗಳಲ್ಲ, ಜೀವರಾಶಿಗಳು ಅನಂತ ಇದ್ದಾರೆ. ಆದರೆ ಆ ಜೀವರ ಯೋನಿಗಳು ಮನುಷ್ಯ, ಈಗ ಆಕಳು, ನಾಯಿ, ಕತ್ತಿ, ಹಂದಿ, ಹುಳಗಳು, ಕ್ರಿಮಿ, ಕೀಟ, ಜಲಚರ, ಅನೇಕ ತರಹದ ಮೀನುಗಳಿವೆ. ಹೀಗೆ ಒಂದೊಂದು ಜಾತಿಯನ್ನು ತೆಗೆದುಕೊಂಡ್ರೇನೆ 84 ಲಕ್ಷ ತರಹದ ಆ ವರ್ಗ ಇದೆ. ಹಾಗೆ ಒಬ್ಬೊಬ್ಬ ಜೀವರಾಶಿಗಳು ಎಷ್ಟೆಷ್ಟು ತರಹದ ದೇಹಗಳಲ್ಲಿ ಬರ್ತಾರೋ ಆ ಎಲ್ಲ ತರಹದ ದೇಹಗಳ ಸೃಷ್ಟಿಯನ್ನು ಭಗವಂತ ಮಾಡಿಕೊಡ್ತಾನೆ. ಆ ದೇಹಗಳಲ್ಲಿ ಅವರವರಿಗೆ ಬೇಕಾದ ಆಹಾರಗಳು, ಅದಕ್ಕೆ ಬೇಕಾದ ಪರಿಸರ, ಹೀಗೆಲ್ಲ ಇಲ್ಲಿ ಮೀನುಗಳು ಓಡಾಡಿ ಇರಬೇಕು ಅಂದ್ರೆ ಆಗೋದಿಲ್ಲ. ನಮಗೆ ನೀರಲ್ಲಿ ಬದುಕು ಅಂದ್ರೆ ನಮಗಾಗೋದಿಲ್ಲ, ನೆಲದ ಮೇಲೆ ಬದುಕಬೇಕು ಅಂದ್ರೆ ಮೀನಕ್ಕಾಗೋದಿಲ್ಲ. ಮೀನ ಮೊದಲಾದ ಜಲಚರ ಪ್ರಾಣಿಗಳಿಗೆ ನೀರೇ ಬೇಕು, ನಮಗೆ ನೆಲವೇ ಬೇಕು. ಆ ತರಹದ ಪ್ರಾಣಿಗಳಿಗೆ ಬೇಕಾದಂತಹ ಆಹಾರ, ವಿಹಾರ, ಪರಿಸರ ಎಲ್ಲವನ್ನ ಕಲ್ಪಿಸಿಕೊಟ್ಟು ಭಗವಂತ ಎಲ್ಲರನ್ನೂ ರಕ್ಷಣೆ ಮಾಡ್ತಾನೆ. ಇಂತಹ ದೊಡ್ಡದಾದ ಪೃಥ್ವಿಯ ನಿರ್ಮಾಣ ಮಾಡಿದ್ದಾನೆ. ಜಲತತ್ವ, ತೇಜಸ್ಸು, ವಾಯುತತ್ವ, ಆಕಾಶ, ಹೀಗೆ ವಿವಿಧವಾದ ವಿಚಿತ್ರವಾದ ಪ್ರಪಂಚವನ್ನು ಸೃಷ್ಟಿ ಮಾಡಬೇಕಾಗಿದ್ರೆ ಆ ಭಗವಂತನ ಜ್ಞಾನ ಎಷ್ಟಿದೆ ಅಂತ ಊಹಿಸಿಕೊಳ್ಳಬಹುದು. ಈಗೆಲ್ಲ ಪ್ರಾಯ ಇಲ್ಲಿದ್ದವರೆಲ್ಲ ಸಾಫ್ಟ್ವೇರಿನ ಜನಗಳು ಇದ್ದೀರಿ. ಇವತ್ತು ಒಂದೊಂದು ಸಾಫ್ಟ್ವೇರ್ಗಳನ್ನು ಮಾಡಬೇಕಾಗಿದ್ದರೆ ಯಾವುದಾದರೂ ಒಬ್ಬ ವ್ಯಕ್ತಿ ಎಷ್ಟು ತನ್ನ ಬುದ್ಧಿಯನ್ನು ಉಪಯೋಗಿಸಬೇಕಾಗತ್ತೆ ಅನ್ನೋದು ನಿಮಗೆ ಗೊತ್ತು.
ಆದರೆ ಈ ವಿವಿಧವಾದ ವಿಚಿತ್ರವಾದ ಸಾಫ್ಟ್ವೇರ್ಗಳ ನಿರ್ಮಾಣ ಆದದ್ದೆಲ್ಲ ಮಾನವನ ಬುದ್ಧಿಶಕ್ತಿಯಿಂದ, ಅವನ ಬ್ರೇನಿನಿಂದ. ಮೊದಲು ಬ್ರೇನನ್ನು ತಯಾರು ಮಾಡಿ ಹತ್ತಾರು ಬ್ರೇನ್ಗಳನ್ನು ರೆಡಿ ಮಾಡಿ ಅದನ್ನು ಎಲ್ಲರ ತಲೆಯಲ್ಲಿ ತುಂಬಿ ಆಮೇಲೆ ತಮ್ಮ ಸಾಫ್ಟ್ವೇರ್ ಕಂಪನಿಗಳನ್ನು ಪ್ರಾರಂಭ ಮಾಡಿದವರು ಯಾವ ವೈಟ್ ಯಾವುದಿದು ವೈಟ್ ಫೀಲ್ಡ್ ಒಳಗೂ ಇಲ್ಲ, ಬ್ಲ್ಯಾಕ್ ಫೀಲ್ಡ್ ಒಳಗೂ ಇಲ್ಲ, ಎಲ್ಲಿಯೂ ಇಲ್ಲ. ದೇವರು ಕೊಟ್ಟ ಬ್ರೇನನ್ನು ಉಪಯೋಗಿಸಿ ಮುಂದಿನ ಕೆಲಸವನ್ನು ಮಾಡಿದವರಿದ್ದಾರೆ ಹೊರತು ಬ್ರೇನ್ ಮೊದಲು ನಾವು ಮಾಡಿಕೊಟ್ಟೆ ನಮ್ಮ ಸಾಫ್ಟ್ವೇರನ್ನು ನಮ್ಮದೇ ಆದಂತಹ ಕಂಪನಿಯಿಂದ ತಯಾರಾದ ಬ್ರೇನ್ಗಳಿಂದ ನಾವು ಮಾಡ್ಕೊಳ್ತೀವಿ ಅಂತ ಹೇಳುವವರಿಲ್ಲ. ದೇವರು ಬ್ರೇನ್ಗಳನ್ನು ಮಾಡಿಕೊಡಬೇಕು, ಅದರ ಉಪಯೋಗವನ್ನು ಮಾಡಿಕೊಳ್ಳಬೇಕು. ಅಂತಹ ಒಬ್ಬ ಮನುಷ್ಯನ ಬ್ರೇನ್ ಎಷ್ಟು ಕೆಲಸ ಮಾಡಬಹುದು ಅಂದರೆ ನೂರಾರು ಕಂಪ್ಯೂಟರ್ಗಳು ಮಾಡಲಿಕ್ಕೆ ಆಗದೇ ಇರೋ ಕೆಲಸವನ್ನ ಒಬ್ಬ ಮನುಷ್ಯನ ಬ್ರೇನ್ ಮಾಡ್ತದೆ. ಹೀಗೆ ಒಬ್ಬೊಬ್ಬ ವ್ಯಕ್ತಿಗೂ ಆ ತರಹದ ಬ್ರೇನನ್ನು ದೇವರು ಕೊಟ್ಟಿದ್ದಾನೆ, ಪುಕ್ಕಟೆಯಾಗಿ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೊಟ್ಟಿರುವಂತಹ ಆ ಭಗವಂತನ ಜ್ಞಾನ ಎಷ್ಟಿರಬಹುದು ಅಂತ ಅಂತಹ ವಸ್ತುಗಳನ್ನು ನಿರ್ಮಾಣ ಮಾಡ್ತಾ ಸ್ವಮತಿ ಪ್ರಭವಂ ಜಗದಸ್ಯ ಯತಃ, ಇಂತಹ ಜಗತ್ತನ್ನು ಪರಮಾತ್ಮ ತನ್ನದೇ ಆದಂತಹ ಬುದ್ಧಿಯಿಂದ ನಿರ್ಮಾಣ ಮಾಡಿದ್ದಾನೆ ಅಂದರೆ ಅವನ ಬುದ್ಧಿ ಅನಂತವಾಗಿದೆ ಅಂತ ನಾವು ತಿಳಿಯಬಹುದು. ಅದರಂತೆ ಪರಬೋಧ ತನುಂಚ ತತಃ ಖಪತಿಂ ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿರನಂತ ಗುಣ ಪರಮಃ. ಈ ಜಗತ್ತಿನ ನಿರ್ಮಾಣ ಮಾಡುವುದಕ್ಕೆ ಬರೀ ಜ್ಞಾನ ಇದ್ದರೆ ಸಾಲದು, ಶಕ್ತಿ ಬೇಕು, ಉತ್ಸಾಹ ಬೇಕು, ಆ ಸಾಮರ್ಥ್ಯ ಬೇಕು. ಇಂತಹ ಜಗತ್ತಿನ ನಿರ್ಮಾಣವನ್ನ ಒಂದು ಸಲ ಮಾಡಿ ಉಶ್ ಅಂತ ಕೂತ್ರೆ ಮುಗಿಯೋ ಹಾಗಿಲ್ಲ. ಇದು ನಿರಂತರ ಪ್ರವಾಹ ಇದೆ. ನಿತ್ಯವೂ ಲಕ್ಷ ಲಕ್ಷ ಜನ ಹುಟ್ಟುತ್ತಾರೆ. ಅವರವರ ದೇಹ, ಅವರವರ ಬ್ರೇನು, ಅವರವರ ಲಿವರು, ಕಿಡ್ನಿ ಏನೇನಿದೆ ದೇಹದಲ್ಲಿ ಏನೂ ಕೊರತೆ ಇಲ್ಲದೆ ಇದ್ದಂತೆ ವಿಶ್ವದ ಆದ್ಯಂತ ಕೇವಲ ಮಾನವರಲ್ಲ, ಏನೇನು ವಸ್ತುಗಳು ಪ್ರಾಣಿಗಳು ಹುಟ್ಟುತ್ತವೆ ಎಲ್ಲರ ದೇಹವನ್ನು ದೇವರು ನಿರ್ಮಾಣ ಮಾಡಬೇಕು. ಅದಕ್ಕೆ ಬೇಕಾದಂತಹ ಆಹಾರ ವಿಹಾರಗಳಿಗೆ ಬೇಕಾದ ಎಲ್ಲ ವಸ್ತುಗಳನ್ನು ಜೊತೆಗೆ ದೇವರು ಸೃಷ್ಟಿ ಮಾಡ್ತಾ ಇರಬೇಕು. ಅಷ್ಟೆಲ್ಲ ಮಾಡುವುದಕ್ಕೆ ಬೇಸರ ಪಡೋ ಹಾಗಿಲ್ಲ, ನನ್ನ ಕೈಯಿಂದ ಆಗೋದಿಲ್ಲ, ಅಶಕ್ತಿ ಆಯಿತು ಅಂತ ಸುಮ್ಮನೆ ಕೊಡೋ ಹಾಗಿಲ್ಲ. ಬಹುಚಿತ್ರ ಜಗತ್ ಬಹುಧಾಕರಣ, ಒಂದು ಸಲ ಮಾಡಿದರೆ ಸಾಲದು, ಮತ್ತೆ ಮತ್ತೆ ಮಾಡಬೇಕು. ವಿವಿಧವಾದ ವಿಚಿತ್ರವಾದ ರೀತಿಯ ಸೃಷ್ಟಿಗಳನ್ನು ಮಾಡಬೇಕು. ಹಾಗಾದರೆ ಅದರ ಹಿನ್ನೆಲೆಯಲ್ಲಿ ಭಗವಂತನಿಗಿರುವಂತಹ ಆ ಶಕ್ತಿ ಎಷ್ಟಿದೆ ಅಂತ ನಾವು ಚಿಂತನೆ ಮಾಡಬಹುದು. ಪರಶಕ್ತಿ ಅನಂತ ಗುಣ ಪರಮಃ. ಅದಕ್ಕೆ ಕೊನೆಗೆ ಶ್ರೀಮದಾಚಾರ್ಯರು ಅನಂತ ಗುಣ ಅಂದರು. ಬರೀ ಶಕ್ತಿ, ಜ್ಞಾನ, ಆನಂದ ಇಷ್ಟು ಮಾತ್ರ ಅಲ್ಲ, ಈ ಮೊದಲಾದ ಅನಂತ ಗುಣಗಳು, ಬರೇ ಶಕ್ತಿ ಇದ್ರೆ ಮನುಷ್ಯನಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಮಾಡಬೇಕು? ತನಗೇನಾದರೂ ಲಾಭ ಇದ್ರೆ ಮಾಡ್ತಾನೆ. ಶಕ್ತಿ ಇದೆ ಅಂದ ಮಾತ್ರಕ್ಕೆ ದಾರಿಯಲ್ಲಿ ಬಿದ್ದ ಕಲ್ಲೆಲ್ಲ ಎತ್ತಾಕ್ತಾ ಹೋಗ್ತಾರೆ ಯಾರಾದರೂ. ಏನು ಲಾಭ, ನನಗೇನು ಅದರಿಂದ ಪ್ರಯೋಜನ ಅಂತ. ದೇವರಿಗೆ ಏನೂ ಪ್ರಯೋಜನ ಇಲ್ಲ. ಏನು ಲಾಭ ಇಲ್ಲದಿದ್ದರೂ ಕೂಡ ಕೇವಲ ಜೀವರ ಪ್ರಯೋಜನಕ್ಕಾಗಿ, ಜೀವರ ಹಿತಕ್ಕಾಗಿ ಮಾಡ್ತಾನೆ. ಹಾಗಾದರೆ ಕಾರುಣ್ಯ ಬೇಕು, ಆ ದಯೆ. ಈ ಎಲ್ಲ ಜೀವರು ಅಸ್ವತಂತ್ರರು, ತಮ್ಮ ಕೆಲಸ ತಮಗೆ ಮಾಡಿಕೊಳ್ಳಿಕ್ಕಾಗೋದಿಲ್ಲ, ಅದಕ್ಕಾಗಿ ನಾನು ಅವರಿಗೆ ದೇಹವನ್ನು ಸೃಷ್ಟಿ ಮಾಡಿಕೊಡಬೇಕು ಅಂತ ಪರಮಾತ್ಮ ಆ ದಯೆಯಿಂದ ಸೃಷ್ಟಿ ಮಾಡಿಕೊಡ್ತಾನಲ್ಲ, ಆ ತರಹದ ದಯೆ, ಕಾರುಣ್ಯ ಅದು ಅನಂತವಾಗಿ ಪರಮಾತ್ಮನಲ್ಲಿದೆ. ಶಕ್ತಿ ಇದೆ, ದಯೆ ಇದೆ, ಜ್ಞಾನವೂ ಇದೆ. ಆದರೆ ಯಾವುದೋ ಒಂದು ತರಹದ ಮನಸ್ಸಿಗೆ ಬೇಜಾರು, ಇನ್ನೇನು 108 ಚಿಂತೆ, 108 ಅಲ್ಲ ಅನಂತ ಚಿಂತೆ. ಯಾಕಂದರೆ ಅನಂತ ಕಾರ್ಯಗಳು ಜಗತ್ತಿನಲ್ಲಿ. ಆ ಚಿಂತೆಯೊಳಗೆ ಏನಪ್ಪ ಸಾಕು ಅಂತ ದೇವರು ಉದಾಸೀನ ಮಾಡ್ತಾನೆ ಅಂತನ್ನೋ ಹಾಗಿಲ್ಲ. ಹಾಗಾದರೆ ಚಿಂತೆ ಇಲ್ಲದೇ ಇದ್ದರೆ ಕೆಲಸ ಮಾಡಬಹುದು, ಆನಂದ ಇರಬೇಕು, ಉಲ್ಲಾಸ ಇರಬೇಕು. ಹಾಗಾದರೆ ಭಗವಂತನಿಗೆ ಅನಂತ ಆನಂದ ಇದೆ, ಚಿಂತೆ ಇಲ್ಲ, ಸಂತಾಪ ಇಲ್ಲ, ಯಾವುದೇ ರೀತಿಯ ಕಷ್ಟಗಳು, ದುಃಖಗಳು, ಅಸಾಮರ್ಥ್ಯ, ಆಲಸ್ಯ, ಶ್ರಮ, ಯಾವ ದೋಷಗಳೂ ಇಲ್ಲ, ಗುಣಗಳೆಲ್ಲವೂ ಭಗವಂತನಲ್ಲಿದೆ ಅಂತಾದಾಗ ಮಾತ್ರ ಭಗವಂತ ಇಂತಹ ಜಗತ್ತಿನ ನಿರ್ಮಾಣವನ್ನು ಮಾಡಬಹುದು. ಆ ದೃಷ್ಟಿಯಲ್ಲಿ ಆ ಭಗವಂತನನ್ನು ಅನಂತ ಗುಣ ಪರಿಪೂರ್ಣ ಎಂಬುದಾಗಿ ತಿಳಿದು ನಾವು ಚಿಂತನವನ್ನು ಮಾಡಬೇಕು. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಅಂತ ಹೇಳಿದ ರೀತಿಯಲ್ಲಿ ಯಾವಾಗಲೂ ಚಿಂತನೆ ಮಾಡಬೇಕು. ಅಂತಕಾಲ ಅಂದರೆ ಸಾಯೋ ಕಾಲದಲ್ಲಿ ಅಂತ ಮಾತ್ರ ಅಲ್ಲ, ಒಂದೊಂದು ಕಾರ್ಯದ ಕೊನೆಗೆ ಸ್ನಾನ ಖಂಡ ಸ್ಮರಣೆ ಮಾಡಿ ಅಂತ ಹೇಳ್ತಾರೆ. ಅಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಮನುಷ್ಯನಿಗೆ. ಆ ಒಂದು ಪ್ರಯತ್ನವನ್ನು ಮಾಡಿ ಆ ಹಂತವನ್ನು ಮುಟ್ಟಿದ ಮಹಾನುಭಾವರಿಗೆ ಸಾಧ್ಯ, ಎಲ್ಲರಿಗೂ ಆಗೋದಿಲ್ಲ. ಹಾಗಾದರೆ ಏನು ಮಾಡಬಹುದು ಅಂದರೆ ಕ್ರಿಯಾವಸಾನೇ ಪ್ರಯತಸ್ಮರೇತ ಅಂತ ಭಾಗವತ ಹೇಳ್ತದೆ. ಒಂದು ಸ್ನಾನ ಆದ ಮೇಲೆ, ಸ್ನಾನಕ್ಕೆ ಮೊದಲು ಆ ನಂತರ ಇದೆಲ್ಲ ದೇವರಿಗೆ ಅಭಿಷೇಕ, ದೇವರೇ ನೀರು ಕೊಟ್ಟದ್ದು, ಸೃಷ್ಟಿ ಮಾಡಿದ್ದು, ಅವನು ನೀರು ಕೊಟ್ಟದ್ದಕ್ಕೆ ನಾನು ಸ್ನಾನ ಮಾಡಿ ಶುದ್ಧನಾಗಿದ್ದೇನೆ ಅಂತ ದೇವರ ಸ್ಮರಣೆ ಮಾಡೋದು. ಊಟಕ್ಕೆ ಮೊದಲು, ಮಧ್ಯದಲ್ಲಿ, ಕೊನೆಗೆ ಮೂರು ಮೂರು ಹೊತ್ತು ಮಾಡಬೇಕು. ಅದೂ ಇಲ್ಲ ಅಂದರೆ ಕೊನೆ ಪಕ್ಷ ಕೊನೆಗಾದರೂ ಭಗವಂತನ ಸ್ಮರಣೆಯನ್ನು ಮಾಡಿ ಕೃಷ್ಣಾರ್ಪಣೆ ಹೇಳುವುದು. ಸ್ನಾನ, ಊಟ, ಮನೆಯಿಂದ ಹೊರಗೆ ಹೋಗ್ತೀರಿ, ಹೋಗುವಾಗ, ಮನೆಗೆ ಬಂದ ಮೇಲೆ, ಹೀಗೆ ಒಂದೊಂದು ಕಾರ್ಯದ ಕೊನೆಯಲ್ಲಿ ಆದರೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿ ಭಗವಂತನಿಗೆ ಆ ಕರ್ಮಗಳನ್ನು ಸಮರ್ಪಣೆ ಮಾಡುವಂತಹ ಪ್ರವೃತ್ತಿ ನಮ್ಮಲ್ಲಿ ಇದ್ದರೆ ಆಗ ಇಂತಹ ಮಾನವ ಜನ್ಮವನ್ನು ದೇವರು ಕೊಟ್ಟದ್ದು ಸಾರ್ಥಕವಾಗುತ್ತೆ. ಎಷ್ಟೋ ಕೋಟಿ ಕೋಟಿ ಜನ್ಮಗಳ ನಂತರ ಈ ಮಾನವ ಜನ್ಮ ನಮಗೆ ಸಿಗೋದು ಸುಲಭವಾದದ್ದಲ್ಲ. ಅಂತಹ ಮಾನವ ಜನ್ಮ ಸಿಕ್ಕಾಗ ವ್ಯರ್ಥವಾಗಿ ಕೇವಲ ಇದೊಂದೇ ಜನ್ಮಕ್ಕೆ ಆಗುವ ಹಣ, ಐಶ್ವರ್ಯ, ಮನೆ ಇಷ್ಟಕ್ಕಾಗಿ ಮಾತ್ರ ನಾವು ನಮ್ಮ ಸಮಯವನ್ನು ವ್ಯರ್ಥ ಮಾಡದಂತೆ ಪ್ರತಿ ಜನ್ಮಗಳಿಗೂ ಬೇಕಾದಂತಹ ಏನು ಪುಣ್ಯ ಇದೆ, ಜ್ಞಾನ ಇದೆ, ಅದನ್ನು ನಾವು ಸಂಪಾದನೆ ಮಾಡಿದರೆ ಈ ಮಾನವ ಜನ್ಮವನ್ನು ಪಡೆದುಕೊಂಡದ್ದು ಸಾರ್ಥಕ. ಬೇರೆ ಪಶುಗಳಾದಾಗ ಅವುಗಳು ತಿಂತವೆ, ಅವುಗಳು ಸುಖವಾಗಿರ್ತವೆ, ಅವುಗಳು ಜೀವನ ಮಾಡ್ತವೆ. ನಾವು ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಕಷ್ಟಪಟ್ಟು ಭಾರಿ ಮುಂದುವರೆದವರು ಅಂತಾಗಿ ಕೊನೆಗೆ ಮಾಡೋದು ಪಶುಗಳಷ್ಟೇ ಆದರೆ ಮಾನವ ಜನ್ಮ ಪಡೆದದ್ದು ವ್ಯರ್ಥ. ಹಾಗಾದರೆ ಉಳಿದ ಜನ್ಮಗಳಂತೆ ಈ ಜನ್ಮ ಅಲ್ಲ. ಬ್ರಹ್ಮಾವಬೋಧ ಧಿಷಣಂ ಮುದಮಾಪದೇವ. ಈ ಜನ್ಮ ಮತ್ತೆ ಈ ತರಹದ ಜನ್ಮಗಳು ಬರದೇ ಇರುವಂತೆ, ಪುನಃ ಪುನಃ ಜನ್ಮ ಮರಣಗಳ ಚಕ್ರದಲ್ಲಿ ನಾವು ಸಿಲುಕದೇ ಇರುವಂತೆ ಪ್ರಯತ್ನ ಮಾಡುವ ಒಂದು ಮಹಾಶಕ್ತಿ ಈ ಮಾನವ ಜನ್ಮದಲ್ಲಿದೆ. ಆ ತರಹ ಪ್ರಯತ್ನ ಮಾಡಿದರೆ ಸಾಧ್ಯವಾಗುತ್ತೆ. ಆ ದೃಷ್ಟಿಯಲ್ಲಿ ಶಾಸ್ತ್ರಗಳ ಶ್ರವಣವನ್ನು ಮಾಡುವಂತಹ, ವಿಶೇಷವಾಗಿ ಭಗವಂತನ ಮಹಿಮೆಯನ್ನು ತಿಳಿದು ನಿತ್ಯದಲ್ಲಿ ಸಂಧ್ಯಾವಂದನ, ದೇವರ ಪೂಜೆ ಇವುಗಳನ್ನು ಮಾಡ್ತಾ, ಸ್ತೋತ್ರಗಳ ಪಠನ ಮಾಡ್ತಾ, ದೇವರ ಮಹಿಮೆಯನ್ನು ಓದಬೇಕು, ಕೇಳಬೇಕು, ಶ್ರವಣ ಮಾಡ್ತಾ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಈ ಎಲ್ಲ ಇಲ್ಲಿರುವಂತಹ ಭಗವದ್ಭಕ್ತರು ಅತ್ಯಂತ ಉತ್ಸುಕರಾಗಿ ಶ್ರದ್ಧಾವಂತರಾಗಿ ನೀವಿದ್ದೀರಿ. ಅವಶ್ಯವಾಗಿ ನಿಮ್ಮೆಲ್ಲರಿಗೆ ಮೇಲಿಂದ ಮೇಲೆ ಇಲ್ಲಿ ಪ್ರವಚನವನ್ನು ಮಾಡುವುದಕ್ಕೆ, ಪಾಠವನ್ನು ಹೇಳುವುದಕ್ಕೆ ವಿದ್ವಾಂಸರನ್ನ ಕಳಿಸಿಕೊಡ್ತೇವೆ. ಸಾಧ್ಯವಾದರೆ ಇಲ್ಲಿಯೇ ಹತ್ತಿರದಲ್ಲಿಯೇ ವಿದ್ವಾಂಸರಿದ್ದು ಬಹಳ ದೂರದಿಂದ ಇಲ್ಲಿ ಬರೋದಕ್ಕೆ ಹೆದರ್ತಾರೆ. ಇಲ್ಲಿಯೇ ಹತ್ತಿರದಲ್ಲಿದ್ದು ಪಾಠ ಪ್ರವಚನವನ್ನ ಮಾಡಿಸುವ ವ್ಯವಸ್ಥೆಯನ್ನ ಮಾಡ್ತೇವೆ. ನಿಮ್ಮ ಜವಾಬ್ದಾರಿ ಅಂದ್ರೆ ತಪ್ಪದೇ ಪಾಠ ಪ್ರವಚನಕ್ಕೆ ಬರಬೇಕು. ಅವರು ಬಂದು ತಾವೇ ದೇವರ ಮುಂದೆ ಕೂತು ಓದೋ ಹಾಗೆ ಆಗಬಾರ್ದು. ಕೇಳುವುದಕ್ಕೆ ಪ್ರತ್ಯಕ್ಷವಾಗಿ ಬಂದು, ಆನ್ಲೈನ್ ಮುಖಾಂತರ ಕೇಳಲಿಕ್ಕೆ ಸಾಧ್ಯ ಇದೆ, ಆದರೂ ಪ್ರತ್ಯಕ್ಷವಾಗಿ ಬರುವುದು ಪ್ರಾಚೀನ ಪದ್ಧತಿ. ಗುರುಗಳ ಎದುರಿಗೆ ಕುಳಿತು ಕೇಳಬೇಕು, ಶ್ರವಣ ಮಾಡಬೇಕು. ಅದರಿಂದ ಬರುವಂತಹ ಒಂದು ಶ್ರದ್ಧೆ, ಭಕ್ತಿ, ವಿಶ್ವಾಸ, ಜೀವನದಲ್ಲಿ ಪರಿವರ್ತನೆ, ಅದೆಲ್ಲ ಬಹಳ ವಿಚಿತ್ರವಾದದ್ದು, ಭಗವಂತನ ಸಂಕಲ್ಪದಿಂದ ಆಗ್ತದೆ. ಆ ದೃಷ್ಟಿಯಲ್ಲಿ ನೀವೆಲ್ಲ ಭಗವದ್ಭಕ್ತರು ಪಾಠ ಪ್ರವಚನಗಳಲ್ಲಿ ಭಾಗವಹಿಸಿ ವಿಶೇಷವಾಗಿ ಈಗ ಧರ್ಮವನ್ನು ಮಾಡ್ತಾ ಇದ್ದೀರಿ, ಇನ್ನೂ ಹೆಚ್ಚಿನ ಧರ್ಮ ಕಾರ್ಯಗಳನ್ನು ಮಾಡಿ ಗುರುವಾಯ ಗುರುಗಳ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಸಾಯೇ ನಮಃ. ಶ್ರೀಕೃಷ್ಣ.